ತಮಗೆ ಇಂಟ್ರೆಸ್ಟ್ ಅನಿಸಿತ್ತು ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜೈ ಬಿಸಿಯೂಟದ ಬಳಗ.
ಮೈಂಡ್ ಆಕ್ಟಿವ್ ಮಾಡೋದಕ್ಕೆ ನಾನು ನಿಮ್ಗೆ ಇನ್ನೊಂದು ಟ್ರಿಕ್ ಹೇಳ್ತೀನಿ, ಇದನ್ನ ನೀವು ಫಾಲೋ ಮಾಡಿ. ಓಕೆ, ನಿಮ್ಮ ಕಾನ್ಸಂಟ್ರೇಷನ್ I Q level ತುಂಬಾ ಹೆಚ್ಚಾಗುತ್ತೆ. ಈಗ ನೀವು ಸ್ಟಡಿ ಮಾಡಬೇಕಾದ್ರೆ ನಿಮ್ಗೆ ಯಾರು ಡಿಸ್ಟರ್ಬ್ ಮಾಡ್ತಾರೆ? ಮನೆಯಿಂದ ಡಿಸ್ಟರ್ಬ್ ಮಾಡ್ತಾರೆ? ಇಲ್ಲ. ಕೆಲವರು ಫ್ರೆಂಡ್ಸ್ ಇಲ್ಲ. ಯಾರು ಡಿಸ್ಟರ್ಬ್ ಮಾಡಿಲ್ಲ ಅಂದ್ರೆ ಸುಮ್ಮನೆ ತಲೆಯಲ್ಲಿ ಏನೋ ಓಡ್ತಾ ಇರುತ್ತೆ. ಸೊ ಅದಕ್ಕೆ ನಾನು ನಿಮ್ಗೊಂದು ಸಜೆಸ್ಟ್ ಮಾಡೋದೇನು ಅಂತಂದ್ರೆ, ನೀವು ನಿಮ್ಮ ಮೈಂಡ್ಗೆ ನೀವು ಪ್ರಯಾರಿಟಿ ಕೊಟ್ಟಿದ್ದೀರಿ. ನೀವು ಜಾಸ್ತಿ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡಿದಾಗಿಂದ ನಿಮ್ಗೆ ಅದು ಜಾಸ್ತಿ ಯೋಚನೆಗಳನ್ನ ಕೊಡ್ತಾ ಇದೆ. ನೀವು ಜಾಸ್ತಿ I P L match ನೋಡಿದ್ರೆ ನಿಮ್ಗೆ ಜಾಸ್ತಿ ಅದು ಮ್ಯಾಚ್ ನೋಡ್ಬೇಕು ಅನ್ಸುತ್ತೆ. ನೀವು ಜಾಸ್ತಿ ಗೇಮ್ ಆಡಿದ್ರೆ ನಿಮ್ಗೆ ಗೇಮ್, ನೀವು ನೀವು ಯಾವ್ದು ಪ್ರಯಾರಿಟಿ ಕೊಡ್ತೀರಾ? ನಿಮ್ಗೆ ಎಂಟರ್ಟೈನ್ಮೆಂಟ್ ಪ್ರಯಾರಿಟಿ ಕೊಡ್ತೀರಾ, ನಿಮ್ಗೆ ಎಂಟರ್ಟೈನ್ಮೆಂಟ್ ಬರ್ತವೆ. ನೀವು ಎಕ್ಸಾಮ್ ಟೆನ್ಷನ್ ಕೊಡ್ತೀರಾ, ಮೈಂಡ್ ಅದಕ್ಕೆ ರಿಲೇಟೆಡ್ ಥಾಟ್ಸ್ ಕೊಡ್ತವೆ. ನೀವೀಗ ಮೈಂಡ್ ಹೇಳ್ಬೇಕು ನನಗೆ ಇಂಪಾರ್ಟೆಂಟ್ ಯಾವ್ದು ಅಂತ. ನೀವೇನ್ ಮಾಡ್ಬೇಕು, ಬೆಳಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ಏನೇನ್ ಆಕ್ಟಿವಿಟಿ ಮಾಡಿರ್ತೀರಲ್ಲ, ಇಲ್ಲಿಂದ ಆಕ್ಟಿವಿಟಿ ಮಾಡಿರ್ತೀರಲ್ಲ, ಅದನ್ನ ಪ್ರತಿಯೊಂದು, ಬರೀ ಓದಿದ್ದಷ್ಟೇ ಅಲ್ಲ, ಪ್ರತಿಯೊಂದು ಎದ್ದ ತಕ್ಷಣ ಬ್ರಷ್ ಮಾಡಿದ್ದು, ಆ ಸ್ನಾನ ಮಾಡಿದ್ದು, ಸ್ನಾನ ಮಾಡ್ತಿರಲ್ಲ ಡೈಲಿ, ಬ್ರಷ್ ಡೈಲಿ ಸ್ನಾನ ಮಾಡಿದ್ರೆ, ಸಾರಿ ಬ್ರಷ್ ಡೈಲಿ ಬ್ರಷ್ ಡೈಲಿ ಸ್ನಾನ ಮಾಡಿದ್ರೆ ಮಾತ್ರ ಓಕೆ. ತಿಂಡಿ ಅಂತೂ ಡೈಲಿ ಮಾಡ್ತೀರಾ, ಊಟ ಮಾಡ್ತೀರಾ, ಓಕೆ ಎಲ್ಲ ಓಕೆ. ಸೊ ಏನೇನ್ ಆಕ್ಟಿವಿಟಿ ಮಾಡಿರ್ತೀರಲ್ಲ, ರಾತ್ರಿ ಕುತ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಇವತ್ತೇನ್ ಮಾಡ್ದೆ ಏನ್ ಮಾಡ್ದೆ ಏನ್ ಮಾಡ್ದೆ ಏನ್ ಮಾಡಿದೆ, ಓಕೆ. ನೀವು ರೋಡಲ್ಲಿ ಹೋಗ್ಬೇಕಾದ್ರೆ ಯಾರು ನೋಡಿರ್ತೀರಾ ಅದನ್ನು ಹೇಳ್ಬೇಕು, ಇವತ್ತು ಯಾರು ನೋಡಿದೆ, ಹೊಸ ಹೊಸದು ಮೈಂಡ್ ಪ್ರಯಾರಿಟಿ ಕೊಡ್ಬೇಕು. ಇಲ್ಲಿ ಉದ್ದೇಶ ಏನು ಗೊತ್ತಾ, ಮೈಂಡ್ಗೆ ಫೋಕಸ್ ಮಾಡ್ಬೇಕು. ನಾನು ಎಲ್ಲಿ ಹೇಳ್ತೀನಿ ಫೋಕಸ್ ಮಾಡ್ಬೇಕು, ನನ್ಗೆ ಹೇಳು ಇವತ್ತು ಯಾರ್ಯಾರನ್ನ ನಾನು ನೋಡಿದೆ ಅಂತ. ಬಟ್ ನೀವು ಆ ಮೂಮೆಂಟ್ ಅಲ್ಲಿ ಮೈಂಡ್ ಜೊತೆ ತೇಲಾಡ್ಕೊಂಡು ಹೋಗಿರ್ತೀರ, ಎಷ್ಟೋ ಜನ ನಿಮ್ ಮುಂದೆ ಹೋಗಿರ್ತಾರೆ. ನೀವು ಎಷ್ಟೋ ಒಂದ್ ಡೇ ನಿಮ್ಗೆ ಇಪ್ಪತ್ನಾಲ್ಕು ತಾಸು ಅದ್ರಲ್ಲಿ ನೀವು ಮಲ್ಗಿರ್ತೀರ ಅನ್ಕೊಳ್ಳಿ, ಒಂದ್ ಹದಿನಾರು ತಾಸು ಏನಿರುತ್ತಲ್ಲ ಅಂತ ಆಕ್ಟಿವಿಟಿದಲ್ಲಿ ನಿಮ್ಗೆ ನೆನಪಿರೋದು ಕೇವಲ ಬಹಳ ಒನ್ ಪರ್ಸೆಂಟ್ ಅಲ್ಲ, ಅದಕ್ಕಿಂತನೂ ಕಡಿಮೆ ಇರುತ್ತೆ. ಈಗ ನೀವು ಸೆಕೆಂಡ್ ಮೈಂಡ್ ಹೇಳ್ಬೇಕಿಲ್ಲಿ, ನಾಳೆ ನಾನು ಫೋಕಸ್ ತುಂಬಾ ಹೆಚ್ಚಿರುತ್ತೆ, ಅಕ್ಕಪಕ್ಕ ಏನ್ ನಡೆಯುತ್ತೆ, ನನ್ನ ಮೈಂಡ್ ಕಡೆ ಯೋಚನೆ ಕಡೆ ಗಮನ ಕೊಡಲ್ಲ, ನಾ ಏನ್ ಆಕ್ಟಿವಿಟಿ ಮಾಡ್ತೀನಿ ಅದ್ರ ಕಡೆ ಗಮನ ಕೊಡ್ತೀನಿ ಅಂತ ಜಸ್ಟ್ ಹೇಳಿ, ಆಯ್ತಾ? ಸೊ ಓಕೆ, ಮತ್ತೆ ಬೆಳಗ್ಗೆ ಎದ್ದ ಎದ್ದೇಳ್ತೀರಲ್ಲ ಹೇಳಿ, ಇವತ್ತಿನ ದಿನ ನಾನು ಆದಷ್ಟು ನಾನು ಅಬ್ಸರ್ವ್ ಜಾಸ್ತಿ ಮಾಡ್ತೀನಿ. ಬುಕ್ ಇದ್ರೆ ಬುಕ್ ಅಬ್ಸರ್ವ್ ಮಾಡ್ತೀನಿ. ಆ ನಾ ಒಬ್ನೇ ಹೋಗ್ತಾ ಇದ್ರೆ ಅಕ್ಕಪಕ್ಕ ಯಾವ ಮನೆ ಇದೆ, ಯಾವ ವಸ್ತು ಇದೆ, ನನ್ ಮುಂದೆ ಏನೇನ್ ಕಾಣುತ್ತೆ ಅಬ್ಸರ್ವ್ ಮಾಡ್ತೀನಿ ಅಂತ. ಸರಿ, ಮತ್ತೆ ಆಕ್ಟಿವಿಟಿ ಎಲ್ಲ ಆಗುತ್ತೆ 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 ಆಗುತ್ತೆ. ಹಾ, ಈಗ ರಿಪೋರ್ಟ್ ಕೊಟ್ಟಿರ್ತಾರೆ. ಈಗ ಏನಾಗುತ್ತೆ, ಮೈಂಡ್ ಏನ್ ಮಾಡುತ್ತೆ, ಇವತ್ತು ಸ್ವಲ್ಪ ಫೋಕಸ್ ಜಾಸ್ತಿ ಮಾಡುತ್ತೆ, ಯಾಕಂದ್ರೆ ನೀವು ನೈಟ್ ರಿಪೋರ್ಟ್ ಕೊಡ್ಬೇಕಲ್ಲ. ಸೊ ಅವಾಗ ಏನಾಗುತ್ತೆ, ಇವತ್ತು ನಿನ್ನೆಗಿಂತ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. Third day, fourth day, fifth day, ಹಿಂಗೆ ನೀವು ಟ್ವೆಂಟಿ ಒನ್ ಡೇಸ್ ಮಾಡಿದ್ರೆ ನೀವು ಬೆಳಗ್ಗೆಯಿಂದ ಏನ್ ಮಾಡ್ತೀವಿ ಗೊತ್ತಾ, ಮೈಂಡ್ ಹಾ ಫೋಕಸ್ ಮಾಡು ಫೋಕಸ್ ಮಾಡು, ಹಾ ಓದಿ ಫೋಕಸ್ ಮಾಡಿ, ಇವತ್ತು ನೆನ್ಪಿಟ್ಕೋಬೇಕು, ಇವತ್ತು ಹೇಳ್ಬೇಕು ಏನೇನಾಯ್ತು ಅಂತ ಹೇಳಿ. ಸೊ ಅಕ್ಕಪಕ್ಕ ಅಬ್ಸರ್ವ್ ಮಾಡಕ್ ಹಿಂಗೆ ಅವಾಗ ಏನಾಗುತ್ತಾ, ಈ ಸ್ಥಿತಿಗೂ ಇಪ್ಪತ್ತೊಂದ್ ದಿನಕ್ಕೂ ಇಲ್ಲಿಂದ ಇಲ್ಲಿಗೆ ಏನ್ ಚೇಂಜ್ ಆಗುತ್ತೆ ಅಂದ್ರೆ, ಇಲ್ಲಿ ನಿಮ್ಗೆ ಸಿಕ್ಕಾಪಟ್ಟೆ ಥಾಟ್ಸ್ ಬರ್ತಾ ಇತ್ತು, ನೀವು ಯೋಚನೆದಲ್ಲಿ ತೇಲಾಡ್ತಾ ಇರ್ತಿದ್ರಿ. ಬಟ್ ಇಲ್ಲಿ ಹಂಗಲ್ಲ, ನಿಮ್ ಯೋಚನೆಗಳು ಲಿಮಿಟೆಡ್ ಇರುತ್ತೆ. ಯಾಕಂದ್ರೆ ನೀವು ಮೈಂಡ್ಗೆ ಫೋಕಸ್ ಮಾಡಕ್ ಹೇಳಿದಿರಿ, ನೀವು ಕೆಲಸ ಕೊಟ್ಟಿದ್ರಿ, ನನ್ ಪ್ರಯಾರಿಟಿ ಏನು, ನನಗೆ ಫೋಕಸ್ ಮಾಡೋದು. ಸೊ ಡೇ ಬೈ ಡೇ ನಿಮ್ಮ ಕಾನ್ಸಂಟ್ರೇಷನ್ ತುಂಬಾನೇ ಹೆಲ್ಪ್ ಆಗುತ್ತೆ. ಇಪ್ಪತ್ತೊಂದ್ ದಿನ ಮಾಡ್ಬೇಕು. ಸೊ ಇವತ್ತೇ ಅಲಾರಾಮ್ ಇಟ್ಕೊಂಡ್ಬಿಡಿ, ನೈಟ್ ಎಷ್ಟು ಗಂಟೆ ಆದ್ರೆ ಒಂದು ಮಲಗೋಕ್ಕಿಂತ ಮುಂಚೆ ಮಾಡಿ ಮಲಗಬೇಡ್ರಿ. ಅವಾಗ ಏನಾಗುತ್ತೆ ಗೊತ್ತಾ, ರಾತ್ರಿ ಎಲ್ಲ ನಿಮಗೆ ಏನೇನ್ ಆಕ್ಟಿವಿಟಿ ಮಾಡಿದ್ದಲ್ಲ ಅವೆಲ್ಲ ಬರ್ತಾ ಇರುತ್ತೆ. ನೀವು ಊಟ ಆದ್ಮೇಲೆ ನೀವು ಹನ್ನೆರಡು ಗಂಟೆ ಮಲಗ್ತೀರಾ ಅಂತಂದ್ರೆ ಹತ್ತು ಗಂಟೆಗೆ ಮಾಡಿ, ಅಥವಾ ನೋಡಿ ಒಂದ್ ತಾಸಿಗಿಂತ ಮುಂಚೆ ಮಾಡಿ. ನಾನು ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ, ನಿಮ್ಗೆ ಆ ನೆಗೆಟಿವ್ ಥಾಟ್ಸ್ ಬರದೆ ನಿಂತ್ಬಿಡುತ್ತೆ. ನೀವ್ ಹೇಳ್ಬೇಕು ಒಟ್ನಲ್ಲಿ ನನ್ ನನಗೆ ನೆಕ್ಸ್ಟ್ ನೆಕ್ಸ್ಟ್ ಡೇ ನಾನು ಇನ್ನೂ ಜಾಸ್ತಿ ಚೆನ್ನಾಗಿ ಫೋಕಸ್ ಮಾಡ್ತೀನಿ, ನನಗೆ ಬೇರೆ ಬೇರೆ ಥಾಟ್ಸ್ ಬಂದ್ರೆ ಅದ್ರ ಕಡೆ ಗಮನ ಕೊಡಲ್ಲ. ಹಿಂಗೆ ಎವ್ರಿ ಡೇ ನೀವು ನಿಮ್ಮ ಮೈಂಡ್ ಟ್ರೈನ್ ಮಾಡಿದ್ರೆ ಅದು ನಿಮ್ಮ ಗುಲಾಮ್ ಆಗುತ್ತೆ. ನೀವ್ ಏನ್ ಹೇಳ್ತೀರಾ ಅದ್ ಮಾಡುತ್ತೆ. ನಿಮಗೆ ಬರೇ ಈ ಓದಿದ್ದು ಕಡೆ ಏನಿರುತ್ತಲ್ಲ, ನೀವು ಓದಿದ ಪ್ರತಿಯೊಂದು ನೆನಪಿರುತ್ತೆ, ಯಾಕಂದ್ರೆ ನಿಮ್ಮ ಫೋಕಸ್ ತುಂಬಾನೇ ಹೆಚ್ಚಾಗಿರುತ್ತೆ. ಓಕೆ, ಈಗ ನಿಮ್ ಸ್ಟಡಿ ಹೆಂಗಿದೆ ಗೊತ್ತಾ, ನಿಮ್ ಸ್ಟಡಿ ಹೇಳ್ತೀನಿ ನೋಡಿ. ಆ ಭೂತಗನ್ನಡಿನ ಬಿಸಿಲಲ್ಲಿ ಇಟ್ರೆ ಅದ್ರಲ್ಲಿ ಎನರ್ಜಿ ಇರುತ್ತೆ, ಎಲ್ಲ ಒಂದ್ ಕಡೆ ಫೋಕಸ್ ಆಗುತ್ತೆ, ನೀವು ಪೇಪರ್ ಅನ್ನು ಸುಡ್ಬೋದು. ಈಗ ನಿಮ್ ಫೋಕಸ್ ಹೆಂಗಿದೆ ಗೊತ್ತಾ, ಹಾ ಪೇಪರ್ ಇದೆ, ಬಟ್ ಹಿಂಗ್ ಅಲ್ಲಾಡ್ಸ್ತಾ ಇದೀರಾ.
ಓಕೆ, ಅಲ್ಲಾಡಿಸ್ತಾ ಇದ್ದೀರಾ. ನಿಮ್ ಕಾನ್ಸಂಟ್ರೇಷನ್ ಏನು, ಮೈಂಡ್ ನಿಮ್ನ ಚಂಚಲ ಮಾಡ್ತಾ ಇದ್ದಾರೆ, ಅಲ್ಲಾಡ್ಸ್ತಾ ಇದೆ. ಎಲ್ಲಿಂದ ಎನರ್ಜಿ ಬರುತ್ತೆ? ಯಾವಾಗ ನಿಮ್ ಫೋಕಸ್ ಎಲ್ಲ ಒಂದ್ ಕಡೆ ಇರುತ್ತಲ್ಲ, ಅವಾಗ ಮಾತ್ರ ಅದು ಯೂಸ್ ಆಗುತ್ತೆ. ನೀವು ಒನ್ ಡೇ ದಲ್ಲಿ ಹನ್ನೆರಡು ತಾಸು ಅಥವಾ ಹತ್ತು ತಾಸು ಓದ್ತೀರಾ ಅಂದ್ರೆ ಆಲ್ಮೋಸ್ಟ್ ಒಂದ್ ಏಳು ತಾಸು, ಆರಿಂದ ಏಳು ತಾಸು ಬರೀ ಯೋಚನೆದಲ್ಲಿ ಇರ್ತೀರಾ. ಓಕೆ, ಸರಿ ಆಯ್ತು, ಇದನ್ನ ಟ್ರೈ ಮಾಡಿ ನೋಡಿ. ಆದ್ರೆ ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಯಾವುದೇ ಕೆಲಸ ಮಾಡಿದ್ರೆ ಅದನ್ನ ಇಪ್ಪತ್ತೊಂದಿನ ಮಾಡಿ, ಅವಾಗ ಮಾತ್ರ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಓಕೆ, ಸರಿ, thank you thank you thank you thank you sir. ಎಲ್ಲಾ ಸಬ್ಜೆಕ್ಟ್ ಓದ್ಲಿಕ್ಕೆ ಹೆಲ್ಪ್ ಆಗ್ತಿದೆ ಸರ್ ನಿಮ್ಮಿಂದ. ನಿಮ್ ಸಬ್ಜೆಕ್ಟ್ ಜೊತೆ ಬೇರೆ ಸಬ್ಜೆಕ್ಟ್ ಓದಕ್ಕೆ ತುಂಬಾನೇ ಹೆಲ್ಪ್ ಆಗ್ತಿದೆ. Very good very good. Okay, very good. Daily daily improve ಆಗ್ತಿದ್ದೀನಿ. Very good, thank you ರೀ, thank you thank you sir. I Q level ಹೆಚ್ಚಾಗಬೇಕು ಅಂದ್ರೆ ಏನ್ ಮಾಡ್ಬೇಕು? I Q level ಹೆಚ್ಚಾಗಬೇಕು ಅಂದ್ರೆ ಮೆಂಟಲ್ ಸಾಲ್ವ್ ಮಾಡಿ, ಚೆಸ್ ಆಡಿ, ಥಿಂಕ್ ಮಾಡಿ, ಏನೇ ಒಂದು.